Hi, welcome back to the channel. So in this video ನಾವು ಇವಾಗ ಒಂದು ಹೊಸ ನೇಮಕಾತಿ ಆಗ್ತಾ ಇದೆ, ಅದಕ್ಕೆ ಏನೆಲ್ಲ ಮಾರ್ಪಾಡಾಗಿದೆ, ಒಳ ಮೀಸಲಾತಿ ಏನಿತ್ತು, ಸೊ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಆ್ಯಕ್ಚುಲಿ ಅದನ್ನು ಎಂಬತ್ತು ಸಾವಿರ ಪೋಸ್ಟ್ಗಳನ್ನು ರದ್ದು ಮಾಡಿದ್ದಾರೆ ಅಂತ ಹೇಳಿದರು. ಸೊ ಅದು ರದ್ದು ಅಲ್ಲ, ಅದು ಮರು ಆದೇಶ ಮಾಡೇ ಮಾಡ್ತಾರೆ. ಸೊ ಅದರ ಭಾಗವಾಗಿ ಇವಾಗ ಒಂದು ಸರ್ಕ್ಯುಲರನ್ನು ಹೊರಡಿಸಿದ್ದಾರೆ ಗೌರ್ಮೆಂಟ್ ಆಫ್ ಕರ್ನಾಟಕ. ಸೊ ಅದೇನಂತ ನೋಡ್ತಾ ಹೋಗೋಣ, ಓಕೆನಾ? ಸೊ ಮೊದಲಿಗೆ ಒಂದು ಸೆಕೆಂಡ್, ಒಳ ಮೀಸಲಾತಿ. ಸೊ ರಾಜ್ಯ ಸರ್ಕಾರ ನೌಕರರಿಗೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್. ಇದನ್ನೇ ನಾನು ಲಾಸ್ಟ್ ಗುಡ್ ನ್ಯೂಸ್ ಅಂತ ಹೇಳಿದ್ದು. ನೇಮಕಗಳಿಗೆ ಮರುಚಾಲನೆ, ವಯೋಮಿತಿ ಸಡಲಿಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ವೆರಿ ಗುಡ್ ಮೂಮೆಂಟ್ ಆಗಿರುತ್ತೆ ವಯೋಮಿತಿ ಸಡಲಿಕೆ ಅನ್ನೋದು. ಸೊ ನೋಡ್ತಾ ಹೋದರೆ, ಸೊ ರಾಜ್ಯ ಸರ್ಕಾರಿ ಆಕಾಂಕ್ಷಿಗಳಿಗೆ ಇದೀಗ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ನೀಡಿದ್ದು, ಈ ಹಿಂದೆ ತಡೆಯಲಾಗಿದ್ದ ನೇಮಕಾತಿ ಪ್ರಕ್ರಿಯೆಗಳಿಗೆ ಮರುಚಾಲನೆ ನೀಡಲು ನಿರ್ಧರಿಸಿರುವ ಸರ್ಕಾರ ಇದರೊಂದಿಗೆ ನೇರ ನೇಮಕಾತಿಯ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ, ವೆರಿ ಇಂಪಾರ್ಟೆಂಟ್ ಇದು, ಒಂದು ಬಾರಿಯ ಕ್ರಮವಾಗಿ ಇದನ್ನು ಮಾಡಿದ್ದಾರೆ. ಸೊ ಎಚ್ ಎನ್ ನಾಗಮೋಹನದಾಸ್ ಅವರ ಆಯೋಗದ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ನೀಡಿ ಪರಿ ಪರಿಷ್ಕರಣೆ ಮಾಡಿರುವ ಹಿನ್ನೆಲೆಯಲ್ಲಿ ಈ ಹಿಂದೆ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತೆಂಟರಂದು ಹೊರಡಿಸಲಾಗಿದ್ದ ಆದೇಶದ ಪ್ರಕಾರ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ತಡೆಯಲ ತಡೆಯಲಾಗಿತ್ತು. ಸೊ ಈಗ ಇದನ್ನು ಎರಡು ವರ್ಷಗಳನ್ನು ಏನು ಸಡಿಲಿಕೆಯನ್ನು ಮಾಡಿ ಆದೇಶವನ್ನು ಹೊರಡಿಸ್ತಿದ್ದಾರೆ. ಸೊ ಅದು ಕೂಡ ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಮಾತ್ರ ಇದು ಒಂದು ಒಂದು ಕ್ರಮ, ಒಂದು ಟೈಮ್, ಒನ್ ಟೈಮ್ ಅಂತ ಹೇಳ್ತಾರೆ, ಒನ್ ಟೈಮ್ ಪ್ರೊಸೀಜರ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ನೇರ ನೇಮಕಾತಿಗಳಲ್ಲಿ ಎರಡು ವರ್ಷದ ವಯೋಮಿತಿಯನ್ನು ಸಡಿಲಿಕೆ ಮಾಡ್ತಾ ಇದ್ದಾರೆ. ಸೊ ಒನ್ ಟೈಮ್ ಮೆಷರ್ ಅಂತ ಹೇಳಿದ್ನಲ್ಲ, ಅದರ ಪ್ರಕಾರ ಡೇಟ್ನ ಅಬ್ಸರ್ವ್ ಮಾಡ್ಬೋದು. ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಇದು ಒಂದು ಅಪ್ಲೈ ಆಗುತ್ತೆ, ಓಕೆನಾ? ಸೊ ಇಷ್ಟು ಇದೆ. ಸೊ ಇದರದ್ದು ಅಫಿಷಿಯಲ್ ನೀವು ನೋಡ್ತಾ ಹೋಗ್ಬೋದು ಇಲ್ಲಿ, you can observe. ರಾಜ್ಯ ಸಿವಿಲ್ ಸೇವೆಗಳಿಂದ ಗ್ರೂಪ್ ಬಿ ಉದ್ಯೋಗಗಳಿಗೆ ನೇರ ನೇಮಕಾತಿಗೆ ಅಭ್ಯರ್ಥಿಗಳನ್ನು ನಿಗದಿಪಡಿಸಿರುವ ವರಿಷ್ಠ ಗರಿ ಸಾರಿ ವರಿಷ್ಠ ಸಾರಿ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು ಒನ್ ಟೈಮ್ ಮೆಷರ್ನ ಮಾಡಿ ಎರಡು ವರ್ಷ ಇವರು ರಿಲ್ಯಾಕ್ಸೇಷನ್ ಕೊಡ್ತಾ ಇದ್ದಾರೆ ಏಜ್ ಏಜಲ್ಲಿ, ಓಕೆನಾ? ಸೊ ಇದು ಇದನ್ನೇ ಅವರು ಇನ್ ಡೀಟೇಲ್ ಆಗಿ ಕೊಡ್ತಾ ಇದ್ದಾರೆ. ಸೊ ಯಾವೆಲ್ಲ ತಡೆ ಹಿಡಿಯಲಾಗಿದೆ, ಈಗ ಮತ್ತೆ ಒಂದು ಬರುತ್ತೆ ಹೊಸದಾಗಿ. ಇನ್ನು ಒಂದು ಮೂರು ತಿಂಗಳೊಳಗಡೆ ಹೆಚ್ಚು ನೋಟಿಫಿಕೇಷನ್ಸ್ ಕಾಲ್ಫಾರ್ ಮಾಡ್ತಾ ಹೋಗ್ತಾರೆ, ಎಲ್ಲರೂ ತಯಾರಾಗ್ರಿ ಅಂತ ಹೇಳ್ತಾ, ಒಳ ಮೀಸಲಾತಿ ಒಂದು ರಿಪೋರ್ಟ್ ಹೋಗಿದೆ, ಅದರದ್ದು ಅನು ಅನುಷ್ಠಾನ ಕೂಡ ಆಗಿದೆ, ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಕೂಡ ಆಗಿದೆ. ಸೊ ಎಲ್ಲದರ ಪ್ರಕಾರ you can accept sorry you can expect number of ನೇಮಕಾತಿಗಳು ಆಗ್ತಾ ಹೋಗ್ತವೆ. ಓಕೆ, ಸೊ ಎಲ್ಲರೂ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದ.